ಸ್ನೇಹಿತರೆ ನಮಸ್ಕಾರ, ಚಾರ್ಟ್ ಲರ್ನಿಂಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ನಂದು ನಾಳೆ ಬ್ಯಾಚ್ ಜಾಯ್ನ್ ಆಗಿ ನೀವು ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಅದರ್ವೈಸ್ ಮಾರ್ಕೆಟಲ್ಲಿ ನೀವು ಯಾವಾಗಲೂ ಟಫ್ನೆಸ್ನ ಫೀಲ್ ಮಾಡ್ತೀರಾ. ಇವತ್ತು ಕೂಡ ಅಷ್ಟೇ, ಮಾರ್ಕೆಟಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೆ ನೆನ್ನೆ ಸ್ಟೂಡೆಂಟ್ಸ್ಗೆ ಇಲ್ಲಿ ಇಲ್ಲಿಂದ ಹೇಗೆ ಟ್ರೇಡ್ ಮಾಡಬೇಕು ಅಂತ. ನಾನು ಕೂಡ ಇವಾಗ ಜಸ್ಟ್ ಟ್ರೇಡ್ ಮುಗಿಸೀನಿ. ಇಲ್ಲಿ ತನಕ ಬೆಳಗ್ಗೆಯಿಂದ ಸುಮ್ಮನೆ ಪೇಷನ್ಸಾಗಿ ಆರಾಮಾಗಿ ಕೂತೀನಿ. Because ಮಾರ್ಕೆಟಲ್ಲಿ ಎಲ್ಲೂ ಟ್ರೇಡ್ ಇರಲಿಲ್ಲ. ಎಲ್ಲೆಲ್ಲಿ ಯಾಕೆ ಟ್ರ್ಯಾಪ್ ಆದರೂ ನಮ್ಮ ನನಗೆಲ್ಲಿ ಟ್ರೇಡ್ ಕಂಫರ್ಟಬಲ್ ಅನ್ನಿಸ್ತು, ನಾನು ಎಲ್ಲಿಂದ ಟ್ರೇಡ್ ಮಾಡಿದ್ದೀನಿ, ಎರಡೂ ನಾನು ನಿಮಗೆ ಗೈಡ್ ಮಾಡ್ತೀನಿ. Let's see the profit or loss. So ಇವತ್ತು ಆಲ್ಮೋಸ್ಟು ಹತ್ತು ಸಾವಿರದ ಏಳ್ನೂರು ರೂಪಾಯಿ ದುಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇವಾಗ ಅದು ಟೂ ಫಾರ್ಟಿ ಒನ್ನಲ್ಲಿ ಹೋಗ್ತಾ ಇದೆ. ಇಮ್ಯಾಜಿನ್ ಮಾಡಿ, ಇದು ಈ strike price two forty one ಹೋಗ್ತಾ ಇದೆ. ವೆರಿ ಬ್ಯಾಡ್ ಯಾರ್. ಸೊ ನಾನು ಜಸ್ಟ್ ಹತ್ತ ಹನ್ನೊಂದು ಪಾಯಿಂಟಿಗೆ ಎಕ್ಸಿಟ್ ಆದೆ. ಮಾರ್ಕೆಟ್ ನೋಡಿದರೆ ವೆರಿ ಫಾಸ್ಟ್ ಅಪ್ಸೈಡ್ ಮೂವ್ ಆಯಿತು. Because ಮಾರ್ಕೆಟಲ್ಲಿ ಮೂವ್ ಆಗ್ತಿರಲಿಲ್ಲ, ಅದಕ್ಕೆ ನಾನು ಎಕ್ಸಿಟ್ ಆದೆ. ನಾನು ಎಕ್ಸಿಟ್ ಆಗಿ ನೆಕ್ಸ್ಟ್ ಕ್ಯಾಂಡಲ್ಲೇ ಮಾರ್ಕೆಟ್ ಜಂಪ್ ಹೊಡೀತು. That's okay, no problem, because market still in ರೇಂಜಲ್ಲಿರೋದ್ರಿಂದ ಮಾರ್ಕೆಟಲ್ಲಿ ಎಷ್ಟು ಸಿಗುತ್ತೆ ಅಷ್ಟೊಂದು ದುಡ್ಕೊಂಡು ಹೋಗಬೇಕು. Let's close it for the day. So ಇವಾಗ ನಾನು ನಿಮಗೆ ಗೈಡ್ ಮಾಡ್ತೀನಿ ಮಾರ್ಕೆಟಲ್ಲಿ ಎಲ್ಲಿ ಟ್ರೇಡ್ ಮಾಡಿದೆ, ಹೇಗಿತ್ತು ಅನ್ನೋದನ್ನು. ಸೊ ಇವತ್ತು let refresh it. So close it portal, no more trades today. ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ಲೆಟ್ ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಬಂದು ಒಂದು ರೇಂಜಲ್ಲಿದೆ. It means ಮಾರ್ಕೆಟಲ್ಲಿ ಹೈ ಆರ್ ಲೋ ಎರಡು ಲೆವೆಲ್ಲು ತುಂಬಾ ಇಂಪಾರ್ಟೆಂಟ್ ಇದೆ ನಾಳೆ ಮಾರ್ಕೆಟ್ಗೆ. ಈ ಹೈನ ತೆಗೆದ್ರೆ market will go very fast upside, ಈ ಲೋನ ತೆಗೆದ್ರೆ market will go very fast down side ಅಂತ ಕ್ಲಿಯರಾಗಿ ಹೇಳಿದೆ. ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ ಲೈಕ್ ಏನು ಮಾಡುತ್ತೆ ಅಂತ. ಬೆಳಗ್ಗೆನೇ ಮಾರ್ಕೆಟಲ್ಲಿ ಲೈಕ್ ಫ್ಲಾಟಿಶ್ ಓಪನ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ನೋ ಟ್ರೇಡಿಂಗ್ ಝೋನಲ್ಲೇ ಇತ್ತು ಮಾರ್ಕೆಟು. ಫಸ್ಟ್ ಹದಿನ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೈಯರ್ಸ್ನ ಅಟ್ರ್ಯಾಕ್ಟ್ ಮಾಡ್ತು ಮಾರ್ಕೆಟ್. ಕಂಪ್ಲೀಟ್ ಬೈಯರ್ಸ್ ಬಂದರು ಮಾರ್ಕೆಟಲ್ಲಿ. ಸೊ ಎಲ್ಲ ಬೈಯರ್ಸ್ಗಳು ಮಾರ್ಕೆಟಲ್ಲಿ ಕಂಪ್ಲೀಟಾಗಿ ಅಟ್ರ್ಯಾಕ್ಟ್ ಕೂಡ ಆದರು. ಆ buyers full stop loss hit ಮಾಡ್ತು. ಸೊ then people expectation ಏನು, ಕ್ಲೋಸಿಂಗ್ ಪ್ರೈಸ್ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದರೆ ವೆರಿ ಫಾಸ್ಟ್ ಡೌನ್ ಸೈಡ್ ಹೋಗುತ್ತೆ. ಎಸ್, I agree, ಇಲ್ಲ ಅಂತಲ್ಲ. ಸೊ ನಾನು ವೆಯ್ಟ್ ಮಾಡ್ತಿದ್ದೆ, ಈ ಲೆವೆಲ್ನ ಬ್ರೇಕ್ಔಟ್ ಡೌನಿಗೆ ಬಂದರೆ ಡೆಫಿನೆಟಾಗಿ ಮಾರ್ಕೆಟ್ ಇಷ್ಟು ದೂರ ಬಂದು ಈ ರಿಟ್ರೇಸ್ಮೆಂಟ್ ಬೌನ್ಸಲ್ಲಿ I I can go with one selling side trade ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟ್ ಏನು ಮಾಡ್ತು, very unethic fast and different behaviour ಅಂತಾರಲ್ಲ ಹಾಗೆ. ಸೊ ಇಷ್ಟು ಫಾಸ್ಟಾಗಿ ಹೋಗಿದ್ದು ಎಲ್ಲ ಸೆಲ್ಲರ್ಸ್ನ ತೆಗೆದು, ಸಾರಿ ಎಲ್ಲ ಬಯರ್ಸ್ನ ತೆಗೆದು ಅಗೇನ್ ಸೆಲ್ಲರ್ಸ್ನ ಇನ್ವೈಟ್ ಮಾಡಿ ಅಗೇನ್ ಸೆಲ್ಲರ್ಸ್ನ ಕೂಡ ಸ್ಮ್ಯಾಶ್ ಮಾಡಾಕ್ತು ಮಾರ್ಕೆಟ್. ಸೊ ಎರಡು side no sellers no buyers ಇಬ್ಬರದ್ದು stop loss hit ಆಯ್ತು ಮಾರ್ಕೆಟಲ್ಲಿ. ಸೊ ಸ್ಟಾಪ್ ಲಾಸ್ ಹಿಟ್ ಆದಮೇಲೆ I expected like market ಸ್ವಲ್ಪ ಹೊತ್ತು ಇಲ್ಲೇ ಸೈಡ್ ವೇಸ್ ನಿಂತು ಬ್ರೇಕ್ಔಟ್ ಆದರೆ I can go with buying side trade ಅಂತ. So but very next market small pull back ಕೊಟ್ಟು ವೆರಿ ಫಾಸ್ಟ್ ಅಪ್ ಸೈಡ್ ಬಂತು. So very fast up side ಬಂದಾಗ I just waited for ಒಂದು ಪುಲ್ ಬ್ಯಾಕ್ ಟ್ರೇಡಿಗೆ ಟ್ರೈ ಮಾಡೋಣ ಅಂತ. ಈ ಲೆವೆಲಿಗೆ ರಿಟ್ರೇಸ್ ಆದರೆ ಒಂದು ಪುಲ್ ಬ್ಯಾಕ್ ತೊಗೊಳುತ್ತೆ ಮಾರ್ಕೆಟು, ಆ ಪುಲ್ ಬ್ಯಾಕಲ್ಲಿ ತೊಗೊಳ್ಳೋಣ ಅಂತ ನಾನಿಲ್ಲಿ ಎಂಟ್ರಿ ಆದೆ. ಸೊ ಇಲ್ಲಿ ಎಂಟ್ರಿ ಆದಮೇಲೆ ಒಂದು two three points stop loss sorry ಲಾಸಲ್ಲೇ ತೋರಿಸ್ತಾ ಇತ್ತು. ಸ್ಲೋಲಿ ಸ್ಲೋಲಿಯಾಗಿ ಮಾರ್ಕೆಟ್ ಈ ಲೆವೆಲ್ ಅಪ್ರೋಚ್ ಮಾಡಿದಾಗ ನಾನು ಎಕ್ಸಿಟ್ ಆದೆ. Market may be side ways ಆಗ್ಬೋದು ಅಂತ.
ಅಲ್ಲಿಂದ ಮೇಲಕ್ಕೆ ವೆರಿ ಫಾಸ್ಟ್ ಅಪ್ಸೈಡ್ ಮೂವ್ ಆಯಿತು ಮಾರ್ಕೆಟ್, ಓಕೆನಾ? That's okay, because market still in not break on to a previous day high breakout ಮಾಡ್ತಿಲ್ಲ, ಲೋನು ಬ್ರೇಕ್ ಡೌನ್ ಮಾಡ್ತಿಲ್ಲ ಅಂದಾಗ this thing happen. So ನೀವು ಅದನ್ನು ವೆಯ್ಟ್ ಮಾಡಬೇಕು. ಮಾರ್ಕೆಟ್ ನೋಡಿ ಎಷ್ಟು ಫಾಸ್ಟ್ ಅಪ್ಸೈಡ್ ಹೋಯ್ತು ಅಷ್ಟೇ ಫಾಸ್ಟ್ ರಿಜೆಕ್ಷನ್ ಕೂಡ ತೊಗೊಳ್ತಿದೆ. ಸೊ ಸೈಡ್ ವೇಸ್ ಆಗೋ ಚಾನ್ಸಸ್ ಕೂಡ ಕಾಣಿಸ್ತಿದೆ ಕಣ್ಮುಂದೆ. ಅದೇ ರೀಸನ್ಗೆ ನಾನು ಕೂಡ ಅಲ್ಲಿ ಎಕ್ಸಿಟ್ ಆಗಿದ್ದು. ಹೋಪ್ ನಿಮಗೆ ಲಾಜಿಕ್ ತುಂಬ ಈಸಿ ಲಾಜಿಕ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸ್ಟೂಡೆಂಟ್ಸ್ಗಳದ್ದು ನಾನು ಬೆಳಗ್ಗೆನೇ ನಿಮಗೆ ಹೇಳಿದ್ದೆ, so hope you guys not traded here, because ಇದು ಸೈಡ್ ವೇಸ್ ಝೋನು. ಇಲ್ಲಿಂದ ಟ್ರೇಡ್ ಮಾಡಿದ್ರು ವೇಸ್ಟು, ಮತ್ತು ಇಲ್ಲಿಂದ ಟ್ರೇಡ್ ಮಾಡಿದ್ರು ವೇಸ್ಟು. ಸೊ ಆ್ಯಕ್ಚುಲಾಗಿ ನಾನು ಟ್ರೇಡ್ ಎಕ್ಸ್ಪೆಕ್ಟೇಷನು ಇಲ್ಲಿಂದ ಈ ಬೌನ್ಸಿಂದ ಟ್ರೇಡ್ ಮಾಡ್ಬೋದಿತ್ತಿಲ್ಲ ಅಂತಲ್ಲ, ಬಟ್ ಆ ಥರ ಬೌನ್ಸ್ ಬೇಕು ಅಂದರೆ ಈಗ ಮಾರ್ಕೆಟ್ ಬಂದು ಏನು ಮಾಡಿದೆ, ನಿನ್ನೆ higher to low level up side ಬಂತು, ಹೈಯರ್ ಟು ಲೋ ಅಗೇನ್, ಓಕೆನಾ, down side. So again market higher to low ಅಂದರೆ ಮಾರ್ಕೆಟ್ ಕಂಪ್ಲೀಟಾಗಿ ಒಂದು ಟ್ರೆಂಡ್ ಲೈನ್ ಕೂಡ ಫಾರ್ಮ್ ಆಗ್ತಿತ್ತು ಇಲ್ಲಿ. ನೀವು ಡಬ್ಲ್ಯೂ ಪ್ಯಾಟರ್ನ್ ಅನ್ಬೋದು, ಟ್ರೆಂಡ್ ಲೈನ್ ಅನ್ಬೋದು, ಬಟ್ ಅದನ್ನು ಬ್ರೇಕ್ಔಟ್ ಆಗದಲ್ಲೇ ನಾವು ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ವೆಯ್ಟ್ ಮಾಡ್ತಿದ್ದೆ. Once it is breakout done, then ರಿಟ್ರೇಸ್ಮೆಂಟಿಗೆ wait ಮಾಡಿದೆ. ರಿಟ್ರೇಸ್ಮೆಂಟಲ್ಲಿ ನಾನು ಟ್ರೇಡ್ ಮುಗಿಸಿದ್ದೀನಿ. ಸೊ ತುಂಬ ಸ್ವಲ್ಪ ರಿಸ್ಕ್ ತೊಗೊಳ್ಳೋರು ಇಲ್ಲಿಂದಲೇ ಟ್ರೇಡ್ ತೊಗೊಂಡಿರ್ತಾರೆ. ರಿಸ್ಕ್ ಎನೇಬಲ್ ಮಾಡ್ಕೊಂಡು ಟ್ರೇಡ್ ಮಾಡೋಂಥವ್ರು ಆರಾಮ್ಸೆ ಅದೇ ಲೆವೆಲಿಂದ ಟ್ರೇಡ್ ಮಾಡೋ ಚಾನ್ಸಸ್ ಜಾಸ್ತಿ ಇತ್ತು ಮಾರ್ಕೆಟಲ್ಲಿ. ಸೊ ಡೆಫಿನೆಟಾಗಿ ಅವರು ಅದೇ ಲೆವೆಲಿಂದ ಟ್ರೇಡ್ ಕೂಡ ಮಾಡಿರ್ತಾರೆ ಕೆಲವರು. ಲೈಕ್ ನಾನು ವೆಯ್ಟ್ ಮಾಡ್ತಿದ್ದೆ ರಿಸ್ಕ್ ಕಡಿಮೆ ಇರೋ ಕಡೆ ತೊಗೊಳ್ಳೋಣ ಅಂತ. ಇಲ್ಲಿ ರಿಸ್ಕ್ ನನಗೆ ಕಡಿಮೆ ಕಾಣಿಸ್ತು, ತೊಗೊಂಡಿದ್ದೀನಿ. ಸ್ಟಿಲ್ ನಾನು ಸ್ಟೂಡೆಂಟ್ಸ್ ಕೇಳೋದು, ಸ್ಟೂಡೆಂಟ್ಸ್ಗಳಿಗೆ ನಿಮಗೆ ಈ ಲೆವೆಲ್ ಬ್ರೇಕ್ಔಟ್ ಆಗದಲ್ಲೇ ಅಷ್ಟು ಫಾಸ್ಟ್ ಪ್ರೀಮಿಯಂ ಮೂವ್ ಆಗೋದಿಲ್ಲ. ಸೊ ಮಾರ್ಕೆಟ್ ನಾನು ಅಂದ್ಕೊಂಡಂಗೆ ಇಲ್ಲೇ ಸೈಡ್ ವೇಸ್ ಆಗ್ಬೋದು ಮಾರ್ಕೆಟಲ್ಲಿ. ಮೇ ಬಿ ನಾಳೆ ಒಂದು ಒಳ್ಳೆ ಟ್ರೇಡ್ ಸಿಗ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ, ನಾಳೆ ಥಿಂಗ್ಸ್ ನಾಳೆಗೆ. ವೈ ಇವತ್ತೇ ಅದ್ರ ಬಗ್ಗೆ ಜಾಸ್ತಿ ಥಿಂಕ್ ಮಾಡೋದಲ್ವಾ? ಸೊ ನಾಳೆ ಥಿಂಗ್ಸ್ ಬಗ್ಗೆ ಇವತ್ತು ಥಿಂಕ್ ಮಾಡೋದು ವೇಸ್ಟ್ ಅದು. Okay, like what happened in Bank Nifty? Bank Nifty ಕೂಡ ಸೇಮ್ ಲಾಜಿಕಲ್ಲೇ ಮೂವ್ ಆಗ್ತಿದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಆ್ಯಕ್ಚುಲಿ ಇವತ್ತು ನಿಫ್ಟಿ ಟ್ರ್ಯಾಪ್ ಮಾಡಿದಷ್ಟು ಬ್ಯಾಂಕ್ ನಿಫ್ಟಿ ಏನು ಟ್ರ್ಯಾಪ್ ಮಾಡಿಲ್ಲ, ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಟ್ರ್ಯಾಪ್ ಆಗಿದ್ದಾರೆ. ಬೆಳಗ್ಗೆನೇ ಮಾರ್ಕೆಟು ಫಿಫ್ಟಿ ಫೈವ್ ತೌಸಂಡಿಂದ ಮೇ ಫಿಫ್ಟಿ ಸಿಕ್ಸ್ ತೌಸಂಡಿಂದ ಮೇಲಕ್ಕೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು. ಡೆಫಿನೆಟಾಗಿ ಎಲ್ರಿಗೂ ಗೊತ್ತು ಫಿಫ್ಟಿ ಸಿಕ್ಸ್ ತೌಸಂಡಿಂದ ಮೇಲೆ ಟ್ರೇಡ್ ಮಾಡ್ತಿದ್ದಾರೆ ಬೌನ್ಸ್ ಆಗಿ ಮೇಲೋಗುತ್ತೆ ಅಂತ. ಅಗೇನ್ ಆ ಬಯರ್ಸ್ನ ಎಲ್ಲರೂ ಮಾರ್ಕೆಟು ಎತ್ತಾಕ್ತು. ಸೊ ಎತ್ತಾಗ್ತಿದ್ದಂಗೆ people expectation again fifty six ತೌಸಂಡಿಂದ market will get rejection ಅಂತ. ಸೊ ಇವಾಗ ಏನು ಮಾಡ್ತು, ಅಗೇನ್ ಮಾರ್ಕೆಟ್ ಫಿಫ್ಟಿ ಸಿಕ್ಸ್ ತೌಸಂಡಿಂದ ಮೇಲಕ್ಕೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತಿದ್ದಂಗೆ people started panic and exited. So ನಾವು ಇವಾಗ ಏನು ಮಾಡ್ತಿದೆ market, again market back to buying zone, buying ಝೋನಲ್ಲೇ trade ಮಾಡ್ಕೊಂಡು ಇಲ್ಲೇ ಸೈಡ್ ವೇಸ್ ಆಗೋ ಚಾನ್ಸಸ್ ಇದೆ ಮಾರ್ಕೆಟಲ್ಲಿ. ಸೆಕೆಂಡ್ ಹಾಫಲ್ಲಿ ಮೂನು ಬರ್ಲೂಬೋದು, ಬರ್ದಲ್ಲೇ ಇರ್ಬೋದು, ಬೋತ್. ಸೊ ಓಕೆ, ಕಲಿಯೋ ಅಂಥವ್ರು ನಂದು ನಾಳೆ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಮಾರ್ಕೆಟ್ ಕೂಡ ನಿಮಗೆ ದುಡ್ಡು ಕೊಡುತ್ತೆ. Okay, thank you all.